ರಸ್ತೆ ಅಪಘಾತದಿಂದ ಸಾರ್ವಜನಿಕರ ಪ್ರಾಣ ಕಾಪಾಡಲು ನಿಡಗುಂದಿ ಪೊಲೀಸರ ಜಾಗೃತಿಯ ಮಾದರಿ. ಇಂದಿನ ದಿನಮಾನಗಳಲ್ಲಿ ಈ ದೇಶದಲ್ಲಿ ಜನರಿಗಿಂತ ವಾಹನಗಳೇ ಹೆಚ್ಚಾಗಿರುವುದು ಸಾಮಾನ್ಯ ಮಾತಾಗಿದೆ. ಕೈಕಾಲು ಇದ್ದವರು ಮತ್ತು ಇಲ್ಲದವರು ಕೂಡ ಇಂದಿನ ದಿನಗಳಲ್ಲಿ ವಾಹನಗಳಿಲ್ಲದೆ ಓಡಾಡುವುದು ಕಷ್ಟ ಸಾಧ್ಯವಾಗಿದೆ. ಆದರೆ ರಸ್ತೆ ಸುರಕ್ಷತೆ ಬಗ್ಗೆ ವಿಚಾರಿಸುವವರು ಬಹಳ ವಿರಳವಾದ ಕಾರಣ ಮತ್ತು ನಿಯಮ ಪಾಲನೆ ಇಲ್ಲದ ಕಾರಣ ಇಂದು ವ್ಯಾಪಕವಾಗಿ ರಸ್ತೆ ಅಪಘಾತಗಳು ನಡೆಯುವುದು, ಅನಾಯಾಸವಾಗಿ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಿರುವವರ ಸಂಖ್ಯೆ ಹೆಚ್ಚಾಗಿದೆ. ಕರ್ನಾಟಕದಲ್ಲಿ ಆಗುವ ಅಪಘಾತಗಳನ್ನಷ್ಟೇ ಲೆಕ್ಕ ತೆಗೆದುಕೊಂಡರೆ 24 ಗಂಟೆಯಲ್ಲಿ 50 ಜನ ಮೃತಪಡುತ್ತಿದ್ದಾರೆ. ಈ ಅಂದಾಜಿನಲ್ಲಿ ಲೆಕ್ಕ ಹಾಕಿದರೆ 2022ರಲ್ಲಿ 11,702 ಜನ ರಸ್ತೆ ಅಪಘಾತದಿಂದ ಅಸುನೀಗಿದರೆ, 2023ರಲ್ಲಿ 12,327 ಜನ ರಸ್ತೆ ಅಪಘಾತದಿಂದ ಅಸುನೀಗಿದ್ದಾರೆ. ಒಂದು ವರ್ಷದಲ್ಲಿ ಮೃತಪಟ್ಟವರ ಸಂಖ್ಯೆ 625ಕ್ಕೆ ಹೆಚ್ಚಾಗಿದೆ ಎಂದರೆ ದಿನೇ ದಿನೇ ಅಪಘಾತದಿಂದ ಅಸುನೀಗುವವರ ಸಂಖ್ಯೆ ಹೆಚ್ಚಾಗುತ್ತಿದೆ ಎಂದು ತಿಳಿದುಬರುತ್ತದೆ. ಇವೆಲ್ಲವನ್ನು ನೋಡಿ ಪೊಲೀಸ್ ಇಲಾಖೆಯ ಜನರ ಪ್ರಾಣವನ್ನು ಉಳಿಸಲು ಮತ್ತು ಸುರಕ್ಷಿತವಾದ ವಾಹನ ಓಡಿಸುವ ನಿಟ್ಟಿನಲ್ಲಿ ನಾವು ಇನ್ನೂ ಏನನ್ನು ಉಪಾಯ ಮಾಡಬೇಕೆಂದು ಸದಾ ವಿಚಾರಿಸುತ್ತಿರುತ್ತಾರೆ. ಅಂತಹ ಒಂದು ಅದ್ಭುತವಾದ ವಿಚಾರವನ್ನು ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಪೊಲೀಸ್ ಅಧಿಕಾರಿಗಳು ಮಾಡಿದ ವರದಿಯನ್ನು ನಮ್ಮ ಮೆಹಬೂಬ್ ವಾಲಿಕಾರ್ ಮಾಡಿದ್ದಾರೆ ನೋಡಿ.
But of late, we are seeing that in last 10 days, so many serious accidents and major accidents are taking place in the night. So that is a cause of concern. I have told people, our people today, that we should go for drunk and drive, that there should be some semblance of check at a night time, means 8 to 10 o'clock we have a drive about drunk and drive, then maybe people, drivers, they will be alert.
ಇದು ನಿಡಗುಂದಿ ಹೊರವಲಯದಲ್ಲಿರುವ ಯಲಗೂರು ಕ್ರಾಸ್. ಇದು ಒಂದು ಅಪಘಾತ ವಲಯ ಅನ್ನಬಹುದು. ಇಲ್ಲಿ ಹೆಚ್ಚು ಅಪಘಾತಗಳು ನಡೆಯುವ ಕಾರಣ ಇಲ್ಲಿ ತಡೆ ಹಂಪ್ಸ್ ಇದ್ದರೂ ವೇಗವಾಗಿ ವಾಹನ ಚಲಿಸಿ ಅಪಘಾತಗಳು ನಡೆಯುವ ಕಾರಣ ಪೊಲೀಸ್ ಅಧಿಕಾರಿಗಳು ಒಂದು ಒಳ್ಳೆಯ ಉಪಾಯವನ್ನು ಹುಡುಕಿ 50,000ಕ್ಕಿಂತ ಹೆಚ್ಚು ಹಣವನ್ನು ಖರ್ಚು ಮಾಡಿ ಜನರ ಪ್ರಾಣವನ್ನು ಉಳಿಸುವ ಕಾರ್ಯವೊಂದನ್ನು ಮಾಡಿದ್ದಾರೆ. ಅದು ಹೇಗೆಂದರೆ, ಇದು ಪೊಲೀಸ್ ಇಲಾಖೆಯ ತುರ್ತು ಸೇವೆಯ 112 ವಾಹನ. ಇದು ಈ ಯಲಗೂರು ಕ್ರಾಸ್ನಲ್ಲಿ ನಿಂತಿದೆ. ಅದರ ಪಕ್ಕದಲ್ಲಿ ಒಬ್ಬ ಪೊಲೀಸ್ ಸಿಬ್ಬಂದಿ ನಿಂತಿದ್ದಾರೆ. ಹೀಗಾಗಿ ಆ ರಸ್ತೆಯಲ್ಲಿ ವೇಗವಾಗಿ ಬರುವ ವಾಹನಗಳು ಕಡಿಮೆ ವೇಗದಲ್ಲಿ ಬರುತ್ತಿರುವುದನ್ನು ತಾವು ಗಮನಿಸಬಹುದು.
ಇದು ನೋಡಿದ ಕೂಡ ಏನು ಅನಿಸ್ತದೆ ನಿಮಗೆ?
ಸಾಹೇಬ್ರು ನಿಂತಾರ.
ಹಾ.
ಗಾಡಿ ನಿಂತ ಸಾಹೇಬ್ರ ಗಾಡಿ.
ಆಟೋಮೆಟಿಕ್ ಸ್ಲೋ ಮಾಡ್ತಾರಲ್ಲ, ಏನು ಅನಿಸ್ತು ನಿಮಗೆ ಅಲ್ಲಿಂದ ನೋಡಿ?
ಹಾಂ, ಸ್ಲೋ ಮಾಡಿ. ಅಲ್ಲಿ ನೋಡೋಣ, ಗಾಡಿ ನಿಂತದ, ಸಾಹೇಬ್ರ ಗಾಡಿ ನಿಂತಾರ, ಎಲ್ಲ ಸರ್ ಡಾಕ್ಯುಮೆಂಟ್.
ಪ್ರೇಕ್ಷಕರೇ, ಆದರೆ ಇದು ನಿಜವಾಗಿಯೂ ಚಾಲನೆ ಇಲ್ಲದೇ ಇರುವ 112 ವಾಹನದ ಪ್ರಾತ್ಯಕ್ಷಿಕೆ ಮಾತ್ರವಾಗಿದೆ. ಏಕೆಂದರೆ ಈ ವಾಹನದ ಮಾದರಿ ಮತ್ತು ಅದರ ಮೇಲೆ ಉರಿಯುತ್ತಿರುವ ಕೆಂಪು ಲೈಟು ನಿಜವಾಗಿದೆ ಎಂಬುವಂತೆ ಕಾಣುವುದರಿಂದ ವಾಹನಗಳು ನಿಧಾನಗತಿಯಲ್ಲಿ ಸಾಗಿ ಅಪಘಾತಗಳನ್ನು ನಿಯಂತ್ರಿಸಲು ನಿಡಗುಂದಿ ಪೊಲೀಸ್ ಅಧಿಕಾರಿಗಳು ಮಾಡಿದ ಮಾದರಿಯಾಗಿದೆ. ಇದು ಪರಿಣಾಮಕಾರಿಯೂ ಆಗಿದೆ. ಅಧಿಕಾರಿಗಳು ಕಷ್ಟಪಟ್ಟು ಮಾಡಿದ ಈ ಕಾರ್ಯಕ್ಕೆ ವ್ಯಾಪಕವಾದ ಪ್ರಶಂಸೆ ಇಲಾಖೆಯ ವರಿಷ್ಠಾಧಿಕಾರಿಗಳಿಂದ, ಮೇಲಾಧಿಕಾರಿಗಳಿಂದ ಬಂದಿದೆ. ಆದರೆ ವಿಜಯಪುರದ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಋಷಿಕೇಶ್ ಸೋನಾವಾಣೆಯವರ ಅಭಿಪ್ರಾಯದಂತೆ ನಮ್ಮ ನಿಡಗುಂದಿ ಅಧಿಕಾರಿಗಳು ಮಾಡಿದ ಈ ಕಾರ್ಯ ತುಂಬ ಒಳ್ಳೆಯದು. ಆದರೆ ಕೆಲವು ದಿನಗಳ ನಂತರ ಇದು ಮಾದರಿ ಇದೆ ಎಂದು ತಿಳಿದ ಮೇಲೆ ಜನ ಅದಕ್ಕೆ ಸ್ಪಂದಿಸುವುದಿಲ್ಲ. ಅಲ್ಲದೆ ಅದು ರಸ್ತೆಗೆ ಅಡ್ಡಲಾಗಿ ನಿಂತಿರುವುದರಿಂದಲೂ ಅಪಘಾತಗಳು ಸಂಭವಿಸಬಹುದು. ಹೀಗಾಗಿ ಈ ವಾಹನದ ಹತ್ತಿರ ನಿರಂತರವಾಗಿ ಒಬ್ಬ ಸಿಬ್ಬಂದಿ ನಿಂತು ಕಾರ್ಯನಿರ್ವಹಿಸಿದರೆ ಇದು ಫಲಕಾರಿಯಾಗಬಹುದು ಎಂದು ಅಭಿಪ್ರಾಯಪಡುವುದರೊಂದಿಗೆ ಸಿಬ್ಬಂದಿಗಳ ಪೂರ್ವಾಲೋಚನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.